ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಸಂತೆಮರಳಿ ಕಾಂಗ್ರೆಸ್ ಮುಖಂಡ ಡಿ ನಟರಾಜ್ ನಿವಾಸದಲ್ಲಿ ಬೆಂಬಲಿಗರ ಸಭೆ ನಡೆಯಿತು. ಚಾಮರಾಜನಗರ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಡಿಎನ್ ನಟರಾಜ್ ಮಾತನಾಡಿ, ನಾನೋರ್ವ ಲೋಕಸಭೆಯ ಟಿಕೆಟ್ ಆಕಾಂಕ್ಷಿಯಾಗಿದ್ದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ನನಗೆ ಟಿಕೆಟ್ ನೀಡುವಲ್ಲಿ ಹಿಂದೆ ಮುಂದೆ ನೋಡಿತ್ತು. ಆದರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ತೊರೆಯೋದಿಲ್ಲ. ಆದರೆ ಸಚಿವ ಎಚ್ ಸಿ ಮಹದೇವಪ್ಪ ಹಾಗೂ ಅವರ ಮಗ ಸುನಿಲ್ ಬೋಸ್ ನನ್ನನ್ನು ಸೌಜನ್ಯಕ್ಕೂ ಭೇಟಿಯಾಗದೆ ಬಹಳ ಮುಜುಗರವನ್ನುಂಟು ಮಾಡಿದೆ. ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಜೊತೆಗೆ ಭಾರತ್ ಜೋಡೋ ಯಾತ್ರೆಯಲ್ಲಿ ಕರ್ನಾಟಕದ ಧ್ವಜ ಹಿಡಿದು ಕಾಶ್ಮೀರದ ಗಾಂಧಿನಗರದವರೆಗೂ ಸುತ್ತಿ ಬಂದಂಥ ಕಾಂಗ್ರೆಸ್ ನಾಯಕ. ದೇಶದಲ್ಲಿ ಒಂದು ಓಟಿನ ಬೆಲೆ ಈ ಕ್ಷೇತ್ರದಲ್ಲಿ ಗೊತ್ತಾಗಿದೆ. ಆದರೂ ಪಕ್ಷದಲ್ಲಿ ನನ್ನನ್ನು ಕಡೆಗಣಿಸ್ತಾ ಇರೋದು ನಿಜಕ್ಕೂ ನೋವಿನ ಸಂಗತಿ. ಆದರೂ ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸ್ತೇನೆ ಎಂದರು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ನಾನೊಬ್ಬ ಸಾಮಾನ್ಯ ಕುಟುಂಬದ ಈ ಹಳ್ಳಿ ಹುಡುಗ ಹಳ್ಳಿ ಹುಡುಗ ಸಾಮಾನ್ಯ ಡಿಗ್ರಿ ಮಾಡ್ಕೊಂಡಿದ್ದೀನಿ. M S C, M Ed, M Phil, doctorate ಆಗಬೇಕಾಗಿತ್ತು, ಇನ್ನು ಡಾಕ್ಟರೇಟ್ ಆಗಿಲ್ಲ. ಸಾವಿರಾರು ನಮ್ಮ ಜಿಲ್ಲೆಯ ಸುಮಾರು ನೂರ ಐವತ್ತು ಜನ ವಿದ್ಯಾರ್ಥಿಗಳಿಗೆ ನನ್ನ ಕಾಲೇಜಿಂದ, ನಾನು ನಡೆಸ್ತಕ್ಕಂಥ ಕಾಲೇಜಿಂದ ಬೆಂಗಳೂರಲ್ಲಿ ನೂರ ಐವತ್ತು ಮೂರು ವಿದ್ಯಾರ್ಥಿಗಳನ್ನ, ಬಡ ವಿದ್ಯಾರ್ಥಿಗಳನ್ನ ಕೂಡಿಸಿ ಬಿ ಎಡ್ ಕಾಲೇಜಲ್ಲಿ ಬಿ ಎಡ್ ಮಾಡಿಸಿದ್ದೀನಿ, ಫೀಸ್ ಕಟ್ಟಿದ್ದೀನಿ, ಸಮವಸ್ತ್ರ ಕೊಡಿಸಿದ್ದೀನಿ. ಕಷ್ಟ ಕಷ್ಟ ಅಂತ ಬಂದಾಗ ನನ್ನ ಕೈಲಾದಂತ ಸಹಾಯಗಳನ್ನ ಮಾಡ್ಕೊಂಡು ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಣ್ಣ ಕಾರ್ಯಕರ್ತನಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಅನುಭವ, ನನ್ನ ಅರ್ಹತೆ, ಯೋಗ್ಯತೆ ಎಲ್ಲವನ್ನ ಕರ್ಸು ಒಬ್ಬ ಎಂ ಪಿ ಆಗ್ಲಿಕ್ಕೆ ಯಾವ ರೀತಿ ಅರ್ಹತೆ ಇರಬೇಕು, ಆ ಅರ್ಹತೆಯನ್ನೆಲ್ಲ ಒಳಗೊಂಡ್ಕೊಂಡು ನಾನು ಎಂ ಪಿ ಟಿಕೆಟ್ ಅನ್ನ ಕೇಳಿದೆ. ಆದ್ರೆ ಹೈಕಮಾಂಡ್ ಇವತ್ತೇನ್ ಮಾಡಿದೆ, ನಮ್ಮ ಸುನಿಲ್ ಬೋಸ್ ಅವರಿಗೆ ಟಿಕೆಟ್ ಕೊಡೋದ್ರ ಮೂಲಕ ನಮ್ಮ ಕಾಂಗ್ರೆಸ್ ನಲ್ಲಿ ಒಂದು ಹೈಕಮಾಂಡ್ ಬದ್ಧತೆಯನ್ನು ಬರ್ತಿದೆ. ಸೊ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಆದ್ರೆ ಟಿಕೆಟ್ ಕೊಟ್ಟರೆ ಸ್ವಾಮಿ, ಕೊಟ್ಟಾದ ನಂತರ ಸೌಜನ್ಯಕ್ಕಾದ್ರು ಇವತ್ತು ನಟರಾಜ್ ಒಬ್ಬ ಪ್ರಬಲ ವ್ಯಕ್ತಿ, ತಳಮಟ್ಟದಿಂದ ಕೆಲಸ ಮಾಡಿದ್ದಾನೆ, ವರ್ಕ್ ಮಾಡಿದ್ದಾನೆ, ಅವ್ರಿಗೆ ನಾವು ಒಂದು ಅವಕಾಶವನ್ನ ಕೊಡ್ಲಿಲ್ವಲ್ಲ, ಅವ್ರನ್ನ ಕರಿಬೇಕಾಯ್ತಲ್ವಾ, ನಮ್ಗೆ ಕರಿಬೇಕಾಗಿತ್ತಲ್ವಾ? ಸೌಜನ್ಯಯುತವಾಗಿ ನನ್ನ ಕರೆದು, ನನಗೆ ಫೋನ್ ಮಾಡಿ, ನನ್ನ ಹತ್ರ ಮನೆ ಹತ್ರ ಬರಬೇಡಿ, ನಮ್ಮ ಕರೆದು ಮಾತಾಡ್ಬೋದಾಗಿತ್ತು. ಆದ್ರೆ ಇದುವರೆಗೂ ಕೂಡ ಮೂರ್ನಾಲ್ಕು ದಿನ ಆಗಿದೆ, ಇದುವರೆಗೂ ಕೂಡ ನನ್ನ ಕರೆಯಂತ ಒಂದು ಗೋಷ್ಠಿಗೆ ಅವ್ರು ಹೋಗ್ಲಿಲ್ಲ. ಅದರಿಂದ ನೊಂದ್ಕೊಂಡು ಅವ್ರು ನಿಮ್ಮ ಸಭೆಯನ್ನ ಕರೆದೆ, ನೋಡಮ್ಮ ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ನನ್ನ ಟಿಕೆಟ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟಿಕೆಟ್ ಹೇಳೋದು ತಪ್ಪಾದ್ರೆ ಸಾಮಾನ್ಯ ಜನ ಕನ್ಸ್ಕೊಳ್ಳೋ ತಪ್ಪ. ನಾವು ಪಾರ್ಲಿಮೆಂಟ್ ಹೋಗ್ಬೇಕು, ವಿಧಾನಸಭೆಗೆ ಹೋಗ್ಬೇಕು ಅಂತಕ್ಕಂಥ ಕೇಳೋ ತಪ್ಪಾದ ತಪ್ಪಾದ್ರೆ ನಾವು ಮುಂದಕ್ಕೆ ಸಾಮಾನ್ಯ ನಾವೆಲ್ಲ ಯಾಕೆ ರಾಜಕಾರಣ ಮಾಡ್ಬೇಕು, ನಾವ್ ಯಾಕೆ ರಾಜಕೀಯದಲ್ಲಿ ಭಾಗವಹಿಸ್ಬೇಕು ಯುವಕರು? ಆ ದೃಷ್ಟಿಯಿಂದ ನಾನು ಇವತ್ತು ನಿಮ್ಮ ಮುಂದೆ ನನ್ನ ಅಪೀಲ್, ನನ್ನ ಮನವಿಯನ್ನ ಸಲ್ಲಿಸಲಿಕ್ಕೆ ಈ ಒಂದು ಸಭೆಯನ್ನ ಕರೆಯುವಂತ ಉದ್ದೇಶ, ಕರೆಯ ಕರೆದಿರುವ ಉದ್ದೇಶ.
ಈ ವೇಳೆ ನಗರಸಭಾ ಸದಸ್ಯ ಸಂಪತ್ ಕುಮಾರ್, ಸಾಹಿತಿ ಕೃಷ್ಣಮೂರ್ತಿ ಚಮರ, ವೈಕೆ ಮೊಳೆನಾಗರಾಜ್, ಶ್ರೀನಿವಾಸ್ ಗೌಡ, ಅಂಬರೀಶ್, ರಾಜಮ್ಮ, ರುದ್ರಯ್ಯ, ಆನಂದ್, ಪ್ರತಾಪ್, ಮಹೇಶ್ ಇನ್ನೂ ಅಧಿಕ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಹಾಜರಿದ್ದರು.